ಈ ಬಾರಿ ಬಿಗ್ ಬಾಸ್ ನಲ್ಲಿ ಜೋಡಿ ಹಕ್ಕಿ ಯಾರಿದ್ರು ಅಂತ ಕೇಳಿದ್ರೆ ಬಹುಶಃ ಎಲ್ರಿಗೂ ಕೂಡ ನೆನಪಾಗುವಂತಹ ಹೆಸರು ಅಂತ ಅಂದ್ರೆ ಅದು ಸ್ನೇಹಿತ್ ಗೌಡ ಹಾಗೂ ನಮ್ರತಾ ಅವರು. ಸ್ನೇಹಿತ್ ಗೌಡ ಅವರು ಎಲ್ರಿಗೂ ಕೂಡ ಹೇಳಿದ್ರು, ನಂಗೆ ನಮ್ರತಾ ಅಂದ್ರೆ ಇಷ್ಟ, ನಂಗೆ ನಮ್ರತಾ ಅವರ ಬಗ್ಗೆ ಫೀಲಿಂಗ್ಸ್ ಇದೆ ಅಂತ. ಆದ್ರೆ ನಮ್ರತಾ ಅವರ ಸೈಡಿಂದ ಯಾವತ್ತಿಗೂ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ. ಸೊ ಸ್ನೇಹಿತ್ ಅವರು ಡೈರೆಕ್ಟ್ ಆಗಿ ಹೋಗಿ ನಮ್ರತಾ ಅವ್ರ ಹತ್ರ ನನಗೆ ನೀವು ಇಷ್ಟ ಅಂತ ಹೇಳಿದ್ರು. ಹೀಗೆ ಹೇಳಿದ್ರು ಕೂಡ ಆಕ ಕಡೆಯಿಂದ ಯಾವುದೇ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಿರ್ಲಿಲ್ಲ. ಇತ್ತೀಚೆಗೆ ನಾವು ನೋಡಬಹುದು, ಕಾರ್ತಿಕ್ ಹಾಗೇನೆ ನಮ್ರತಾ ಅವರ ನಡುವೆ ಮದುವೆ ಫೋಟೋಗಳು ವೈರಲ್ ಆಗುತ್ತೆ. ಸೊ ಎಲ್ರು ಕೂಡ ಅನ್ಕೋತಾರೆ ಕಾರ್ತಿಕ್ ಹಾಗೆ ನಮ್ರತಾ ಅವರು ದಿಢೀರಂತ ಮದುವೆ ಆದ್ರು ಅಂತ. ಇದರ ಕುರಿತು ಸಾಕಷ್ಟು ಸುದ್ದಿಗಳು ಹರಿದಾಡುತ್ತೆ. ಮತ್ತೆ ಇದು ಆಡ್ ಶೂಟ್ ಅನ್ನುವಂಥದ್ದು ಆಗಿನ ಸಂದರ್ಭದಲ್ಲಿ ಬಂದಂತಹ ವಿಡಿಯೋಗಳಾಗಿರ್ಬೋದು ಅಥವಾ ಅವರುಟ್ಟಂತಹ ಒಂದು ಉಡುಗೆ ಆಗಿರ್ಬೋದು, ಮದುಮಗಳ ಮದುಮಗನ ಗೆಟಪ್ ನಲ್ಲಿ ಮಿಂಚ್ತಾ ಇದ್ರು. ಹಾಗಾಗಿ ಎಲ್ಲರೂ ಕೂಡ ಇದು ನಿಜವಾದ ಮದುವೆ ಏನೋ ಅಂತ ಅಂದ್ಕೊಂಡಿದ್ರು. ಹಾಗೆ ಸ್ನೇಹಿತ್ ಗೌಡ ಅವರು ಕೂಡ ಈ ಸಂದರ್ಭದಲ್ಲಿ ನಿಜವಾದ ಮದುವೆ ಅಂತ ಅಂದ್ಕೊಂಡಿರ್ಬೋದು. ಯಾಕಂದ್ರೆ ಸ್ನೇಹಿತ್ ಗೌಡ ಜೊತೆಗೆ ತುಂಬಾನೇ ಕ್ಲೋಸ್ ಆಗಿದ್ರು. ಸೊ ಹಾಗಾಗಿ ನಿಖಿತ್ ಗೌಡ ಅವರಿಗೆ ನಮ್ರತಾ ಹಾಗೇನೆ ಕಾರ್ತಿಕ್ ಜೊತೆಗಿರೋದು ಸ್ವಲ್ಪ ಕೂಡ ಇಷ್ಟ ಇರೋದಿಲ್ಲ. ಸ್ನೇಹಿತ ಅವರು ಮತ್ತೆ ಲಾಸ್ಟಿಗೆ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ, ಗೆಸ್ಟ್ ಆಗಿ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ನಮ್ರತಾ ಅವರಿಗೆ ಹೇಳ್ತಾರೆ, ಹೊರಗಡೆ ಇದು ಚೆನ್ನಾಗಿ ಕಾಣ್ತಾ ಇಲ್ಲ ಅನ್ನುವಂಥದ್ದು. ಸೊ ಈಗ ಇದೇ ಒಂದು ಸಿಟ್ಟಿಗೆ ಸ್ನೇಹಿತ್ ಗೌಡ ಅವರು ದಿಢೀರಂತ ಮದುವೆಯಾಗಿದ್ದಾರಾ ಅನ್ನುವಂಥದ್ದು. ಮದುವೆಯಾದ ವಧು ಯಾರು? ಸೊ ಕೊರಳಿಗೆ ಹಾರವನ್ನ ಹಾಕ್ತಾ ಇರುವಂತಹ ವಿಡಿಯೋ ಫೋಟೋಗಳು ಕೂಡ ವೈರಲ್ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗ್ತಾ ಇರುವಂತಹ ಫೋಟೋ ಯಾವುದು? ಸೊ ಏನು ಎತ್ತ ದಿಢೀರಂತ ಮದುವೆ ಆಗೋಕೆ ಕಾರಣ ಏನು? ಮದುವೆಯಾಗಿದ್ದಾರಾ? ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗಳನ್ನ ಕೊನೆ ತನಕ ನೋಡಿ. ಸ್ನೇಹಿತರೆ, Kannada Bigg Boss reality show Bigg Boss season ಹತ್ತರಲ್ಲಿ ಸ್ಪರ್ಧಿಯಾಗಿದ್ದಂತಹ ಸ್ನೇಹಿತ್ ಗೌಡ ಮದುವೆ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ತಾಳಿ ಕಟ್ಟಿರುವಂತಹ ಒಂದು ಪೋಸ್ ಇರುವಂತಹ ಫೋಟೋ ಆಗಿರ್ಬೋದು, ಹಾರ ಹಾಕೊಂಡಿರುವಂತಹ ಫೋಟೋ ಆಗಿರ್ಬೋದು, ಅಥವಾ ಅವರು ನಗ್ತಾ ಇರುವಂತಹ ಒಂದು ಫೋಟೋ ಆಗಿರ್ಬೋದು, ಇವೆಲ್ಲ ಕೂಡ ವೈರಲ್ ಆಗ್ತಾ ಇದೆ. ಸೊ ಇವರು ಮದುವೆಯಾಗಿದ್ದಾರಾ, ಯಾರಿಗೂ ಕೂಡ ಹೇಳ್ದೆ ಮದುವೆ ಆದ್ರ ಅನ್ನುವಂಥದ್ದು ಪ್ರಶ್ನೆ ಈಗ ಅಭಿಮಾನಿಗಳಲ್ಲಿ ಮೂಡಿದೆ. ಹೌದು, ಬಿಗ್ ಬಾಸ್ ಸ್ಪರ್ಧಿಯಾದಂತಹ ಸ್ನೇಹಿತ್ ಗೌಡ ಅವರು ಮದುವೆ ವಸ್ತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಜೊತೆಗೆ ಯುವತಿಯ ಕೊರಳಿಗೆ ಹಾರವನ್ನ ಹಾಕ್ತಾ ಇರುವಂತಹ ಫೋಟೋ ಒಂದು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಸೊ ನಮ್ರತಾ ಅವರು ಮಾಡಿರೋದಕ್ಕೆ ಇವರು ತಿರುಗೇಟನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ ಇವರದು ಕೂಡ ಆಡ್ ಶೂಟ್ ಅನ್ನುವಂಥದ್ದು ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಬಟ್ ಇಲ್ಲ, ಹಾಗಾದ್ರೆ ನಿಜವಾಗಿ ಮದುವೆಯಾದ್ರೆ ಆ ಸಿಟ್ಟಿಗೆ ಯಾಕೆ ಮದುವೆ ಆದ್ರು? ಯಾಕಂತಂದ್ರೆ snehith gowda ಹಾಗೂ ನಮ್ರತಾ ಅವರು ಎಲ್ಲೂ ಕೂಡ ಕಾಣಿಸ್ಕೊಳ್ತಿಲ್ಲ. ಜೊತೆಗೆ ವಿನಯ್ ಆಗಿರ್ಬೋದು ಅಥವಾ ಅವರೆಲ್ಲ ಕೂಡ ಸೇರಿ ಒಂದು ಪಾರ್ಟಿಯನ್ನ ಮಾಡಿದಂತ ಸಂದರ್ಭದಲ್ಲಿ, ಗೆಟ್ ಟುಗೆದರ್ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಕೂಡ ಸ್ನೇಹಿತ್ ಗೌಡ ಅವರು ಕಾಣಿಸ್ಕೊಂಡಿಲ್ಲ. ಸೊ ಅಷ್ಟೊಂದು ಸಿಟ್ಟ ನಮ್ರತಾ ಮೇಲೆ ಅನ್ನುವಂಥದ್ದು. ಇನ್ನು ಸ್ನೇಹಿತ್ ಗೌಡ ಅವರು ನಮ್ಮನೆ ಯುವರಾಣಿ ಸೀರಿಯಲ್ ನಲ್ಲಿ ನಟಿಸ್ತಾ ಇದ್ರು ಸ್ನೇಹಿತರೆ. ಬಹುಶಃ ನಿಮ್ಮೆಲ್ರಿಗೂ ಕೂಡ ಇದು ಗೊತ್ತಿರಬಹುದು. ಈತ ಬಿಗ್ ಬಾಸ್ಗೆ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಜನರಿಗೆ ಇವರು ಯಾರು ಅಂತ ಗೊತ್ತಿರಲಿಲ್ಲ. ಎಲ್ರಿಗೂ ಕೂಡ ಮತ್ತೆ ಇವರು ಓಕೆ ಸೀರಿಯಲ್ ನಟ, ನಮ್ಮನೆ ಯುವರಾಣಿ ಸೀರಿಯಲ್ ನಲ್ಲಿ ನಟಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಈ ಸೀರಿಯಲ್ ಅಲ್ಲಿ ಸ್ನೇಹಿತ್ ಗೌಡ ಮದುವೆ ಆಗಿದ್ದಾರೆ ಸ್ನೇಹಿತರೆ. ಸೊ ಇದು ಇದೇ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಸೊ ಈ ವಿಡಿಯೋ ನೋಡಿದಂತಹ ನೆಟ್ಟಿಗರು ನಿಜವಾಗ್ಲೂ ಕೂಡ ಸ್ನೇಹಿತ್ ಗೌಡ ಅವರ ಮದುವೆ ಆಯ್ತು ಅಂತ ಭಾವಿಸ್ತಾ ಇದ್ದಾರೆ. ಹಾಗಾದ್ರೆ ಸ್ನೇಹಿತ್ ಗೌಡ ಅವರು ಮದುವೆ ಆಗಿಲ್ಲ, ಆದ್ರೆ ಇದು ಕೇವಲ ಸೀರಿಯಲ್ ನಲ್ಲಿ ಶೂಟಿಂಗ್ ನಡೆದ ಮದುವೆ ಕಾರ್ಯಕ್ರಮ ಸ್ನೇಹಿತರೆ. ಯಾವಾಗ ನಮ್ರತಾ ಹಾಗೇನೆ ಕಾರ್ತಿಕ್ ಅವರು ಒಂದು ಮದುವೆ ಫೋಟೋಗಳು ವೈರಲ್ ಆಗ್ತಾವೋ, ಆಡ್ ಫೋಟೋಗಳು ವೈರಲ್ ಆಯ್ತು, ಆ ಸಂದರ್ಭದಲ್ಲಿ ಈ ಒಂದು ಫೋಟೋಗಳನ್ನ ಕೂಡ ವೈರಲ್ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಈ ಟ್ರೋಲ್ ಪೇಜ್ಗಳಾಗಿರ್ಬೋದು, ಅಂದ್ರೆ ನಮ್ರತಾ ಅವರಿಗೆ ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಸೊ ಸ್ನೇಹಿತರೆ, ಅವರು ಮದುವೆ ಆಗಿದ್ದಾರೆ, ರಿಯಲ್ ಲೈಫ್ ನಲ್ಲಿ ಅಲ್ಲ ಅನ್ನುವಂಥದ್ದು. ಸೊ ಇದು ನಮ್ಮನೆ ಯುವರಾಣಿ ಅನ್ನುವಂತಹ ಸೀರಿಯಲ್ ಶೂಟಿಂಗ್ ನಲ್ಲಿ ನಡೆದಿರುವಂತಹ ವಿಚಾರ. ಸೊ ಅಲ್ಲಿ ಅವರಿಗೆ ಮದುವೆಯಾಗಿದ್ದು ಅದೇ ಫೋಟೋಗಳು ಈಗ ವೈರಲ್ ಆಗ್ತಾ ಇರುವಂತದ್ದು. ಈಗ ನಿಮ್ಗೆ ಅನ್ಸುತ್ತೆ ಸ್ನೇಹಿತರೆ, ಫ್ಯೂಚರ್ ಅಲ್ಲಿ ನಮ್ರತಾಗೆ ಸ್ನೇಹಿತ್ ಗೌಡ ಅವರು ಮದುವೆ ಆಗಬಹುದಾ? ಈ ಒಂದು ನಡುವೆ ಇರುವಂತಹ ಭಿನ್ನಾಭಿಪ್ರಾಯಗಳು ಹೋಗಬಹುದಾ? ನಿಮ್ಮ ನೆಚ್ಚಿನ ಫೇವರೆಟ್ ಜೋಡಿ ಯಾರು? ಅದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.